ಯಾರ್ಯಾರು ಕಷ್ಟಗಳಿರೋರು ಹೇಳ್ಕೊಬೋದು, ಕಷ್ಟಗಳಿರೋರು ಹೇಳ್ಕೊಬೋದು.
ಅಲ್ಲ, ಸಚಿವರ ಮೇಲೆ ದೂರುಗಳಿದೆ ಸರ್, ಕೆಲವು ಸಚಿವರುಗಳು ಸ್ಪಂದಿಸ್ತಾ ಇಲ್ಲ ಅಂತ
ನೀ
ಇಲ್ಲ, ಅದೇನಕ್ಕೆ ಬೇರೆಯವ್ರಿಗೆ ನನಗೆಲ್ಲ ಸಚಿವರು ಸ್ಪಂದಿಸಿದ್ದಾರೆ, ಎಲ್ಲರೂ ಸಹ ಇದ್ದಾರೆ.
ಶಾಸಕರಿಗೆ, ಅದ್ರ ಬಗ್ಗೆ ಏನಾದರೂ?
ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ. ನನ್ನ ಡ್ಯೂಟಿ ಏನಂದರೆ ಸಿ ಎಮ್ನ ಮೀಟ್ ಮಾಡೋದು, ಡೆಪ್ಟಿ ಸಿ ಎಮ್ನ ಮೀಟ್ ಮಾಡೋದು, ಎಲ್ಲ ಸಚಿವರು ಯಾರ್ಯಾರು ಸಿಗ್ತಾರೋ ಅವತ್ತು ಮೀಟ್ ಮಾಡೋದು, ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ.
ಸರ್
ಇವರೆಲ್ಲರೂ ನೋಡ್ಕೊಳ್ತೀನಿ, ನನ್ನ ಕೆಲಸಕ್ಕೆ ಮುಗಿಸ್ಕೊಂಡು ಬರ್ತೀನಿ.
ಸರ್ ಈ ಥರ ಮೀಟಿಂಗ್ಸ್ ಉಂಟು ಸಿಚುವೇಶನ್
ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಒಬ್ರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು, ಖುಷಿನೂ ಹೇಳ್ಕೊಳ್ಬೋದು, ಕಷ್ಟವನ್ನು ಹೇಳ್ಕೊಬೋದು, ಎಲ್ಲವನ್ನೂ ಹೇಳ್ಕೊಬೋದಲ್ಲ.
ನಮ್ಮ ಅಕ್ಕ ಹೊಡಿತಿದ್ದಾಳೆ, ಲೋಗೋ ಬರ್ತಾಯಿಲ್ಲ ಕರೆಕ್ಟಾಗಿ.
ಅದನ್ನು ಹೇಳ್ಕೊಳ್ಳೋದಕ್ಕೆ ಒಳ್ಳೇದು ಅವಕಾಶ ಅಲ್ವಾ ಇದು?
ಓಕೆ, ಅಂದರೆ ಕೋಮುಲ್ ಚುನಾವಣೆದು ಮತ್ತು ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲವು ಶಾಸಕರು ಭಿನ್ನಾಭಿಪ್ರಾಯಗಳಿದೆ ಸರ್. ಸರಿ ಸರ್.
ಇಲ್ಲ, ಅದೇನು ಏನು ನನ್ನ ಅಭಿಪ್ರಾಯ ಏನೂ ಇಲ್ಲ. ನೋಡಿ, ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ನಮ್ಮ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು, ಕೋಮುಲಲ್ಲಿ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಅಷ್ಟೇ. ಯಾರಿದೆ ಯಾರಾಗಬೇಕು ಏನು ನಾನು ಸೂಚನೆ ಮಾಡೋದಕ್ಕೆ ನಾನೇ ನನ್ನ
ನೀವೇನಾದರೂ ಯಾರಾಗಬೇಕು ಅಂತ ಏನು ಸೂಚನೆ ಕೊಡ
ಸರ್, ಒಂದು ರೌಂಡ್ ಮಾತುಕತೆ ಆಗಿದೆ ಅಂತ
ನಂದು ಒಂದು ಓಟ್ ಇದೆ. ನಮ್ಮ ಸಂಜೀವಲ್ ರಮೇಶ್ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬರು ಗೆದ್ದಿದ್ದಾರೆ, ಇಬ್ಬರು ಸೋತಿದ್ದೀವಿ ನಾವು. ಆ ಒಂದು ಓಟು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರು ಗೆಲ್ತಾರೆ ಅವ್ರಿಗೆ ಹಾಕ್ಸ್ತೀವಿ.
ಎಲ್ಲ ಪರಿಶಿಷ್ಟರಿಗೆ ಅವಕಾಶ ಈ ಸಲ ಎಲ್ಲ ಒತ್ತಾಯ ಮಾಡ್ತಿದ್ದಾರೆ ಸರ್ ಅವ್ರ ಕಡೆ.
ಯಾರು ಒತ್ತಾಯ ಮಾಡಿದ್ರು?
ಅವರೇ ಬೊಮ್ಮಲಿಗರೆಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ,
ಜನ?
ಹಾಂ,
ಎಸ್ ಎನ್ ನಾರಾಯಣ ಸ್ವಾಮಿಗೆ ಕೊಡಬೇಕು ಅಂತ ಕೆಲವರೆಲ್ಲ.
ಎಮ್ ಎಲ್ ಎ ಕಡೆಯವರು ಬಂದು.
ಯಾರು ಬೇಕೋ ಅವ್ರು ಕೇಳ್ಕೊಬೋದು, ಕೇಳೋದ್ರಲ್ಲಿ ಯಾವುದೂ ತಪ್ಪಲ್ಲ. ನನಗೂ ಕೊಡಿ ಅಂತ ಕೇಳ್ಬೋದು, ನಿಮಗೂ ಕೊಡಿ. ನಾನು ಕೇಳ್ತೀನಪ್ಪ, ನನ್ನ ನಾಮಿನಿ ಡೈರೆಕ್ಟರ್ ಮಾಡಿ ನನಗೂ ಅಧ್ಯಕ್ಷರು ಕೊಡಿ ಕೆ ಎಮ್ ಎಫ್ ಅಂತ ಕೇಳ್ತೀನಪ್ಪ ನಾನು.
ದೀಪಕ್, ನಿಮ್ಮ ಲೋಗೋ ಕಾಣಿಸ್ತಾನೆ ಇಲ್ಲ.
ಸರ್ ತಾವು
ಕೇಳ್ಕೊಳ್ಳೋದು ಅವ್ರವ್ರ ಹಕ್ಕು, ಕೇಳ್ಬೋದು. ತೀರ್ಮಾನ ಮಾಡೋದು ಹೈಕಮಾಂಡ್.
ಸರ್ ಕೆಲವು ದಿನಗಳಿಂದ ತಾವು ಕೇಳಿ ಎಲ್ಲೂ ಕೂಡ ಶಾಸಕರು ಯಾರೂ ಆಗಿಲ್ಲ, ನಾನೇ ಫಸ್ಟ್ ಆಗಿರೋದು, ನನಗೂ ಕೊಡಬೇಕು ಅಂತ ಕೂಡ ಒಂದು ವಿಚಾರ ಸರ್.
ಇಲ್ಲ, ಆ ಸಂದರ್ಭ ಬಂದಾಗ ಕೇಳ್ತೀನಿ ನಾನು.
ಅಲ್ಲ, ಕೇಳಿದ್ರಿ ನೀವು ಮೊನ್ನೆ.
ಸಂದರ್ಭ ಬಂದಾಗ ನಾನು ಹೇಳಿದ್ದು, ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲಿ ನಾನೊಬ್ಬನೇ ಆಗಿರೋದು, ಇದುವರೆಗೂ ಯಾರೂ ಆಗೂ ಇಲ್ಲ. ನಾನೇ ಫಸ್ಟು, ನಾನೇ ಸೆಕೆಂಡು, ಎಲ್ಲ ನಾನೇ ಆಗಿರೋದು. ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ.
ಅದು ಆ ವಿಚಾರ ಆದ್ರೆ ಏನಾದ್ರು ಹೇಳ್.
ಇಲ್ಲ, ಅದು ಮಾತಾಡೋದು, ಆ ಸಬ್ಜೆಕ್ಟ್ ಮಾತಾಡೋದು ಏನು ಆ ಸಂದರ್ಭ ಬಂದಾಗ ಮಾತಾಡ್ತೀವಿ.
ಡಿ ಸಿ
ಯಾವ್ಯಾವಾಗ ಹೋಗಿ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು, ಕೆರೆನಲ್ಲಿ ಈಜೊಡಿಯೋಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಂಬ್ತೀನಿ ಅಂದರೆ ಆಗೋದಿಲ್ಲ. ಹಂಗಲ್ಲ, ಯಾವಾಗ ನಾವು ಕೆರೆನಲ್ಲಿ ಬಲೆ ಹಾಕ್ತೀವಿ ಅವಾಗೇ ಮೀನು ಎತ್ಕೊಂಡ್ಬರ್ಬೇಕು ಹೋಗ್ಬಿಟ್ಟು. ಹಾಕುವಾಗ ನೋಡೋಣ.
ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಇದ್ದಾರಾ ಹೆಂಗೆ ಸರ್ ಇವತ್ತು ಮೀಟಿಂಗು ಸರ್?
ಇಲ್ಲ, ಹಂಗೇನೆ ಸೀನಿಯಾರಿಟಿ ಪ್ರಕಾರ ನಾಳೆ ಏನಿದೆ ಅಂದರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕಲ್ಲ, ಒಂದು ದಿವ್ಸಕ್ಕೆ ಇಷ್ಟೇ ಜನ ಶಾಸಕರು ಅಂದರೆ timings adjust.
ಯಾಕಂದರೆ ನಮ್ಮ ಜಿಲ್ಲೆನಲ್ಲಿ ಕೆಲವು ಶಾಸಕರಿಗೆ ಬೇರೆ ದಿನ ಹೇಳಿದ್ದಾರೆ.
Thank you.
Thank you sir.
Sir, ಸಚಿವರಿಗೆ ದೂರ ಹೇಳ್ತಾ ಇದ್ದೀರಿ ನೀವು, ಅಧಿಕಾರಿಗಳು ಸರಿಯಾಗಿ ಕೆಲಸ.